ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಹಲೋ, ನಮಸ್ಕಾರ ನನ್ನ ಹೃದಯದ ಪ್ರಜೆಗಳಿಗೆ. ನಾನು ನಿಮ್ಮ ಪ್ರೀತಿಯ ಗೌತಮ್ ದೇವಂಗ ಶೆಟ್ಟಿ ಅಂತ ಹೇಳ್ತಾ ನಾವು ಬಂದಿದ್ದೀರಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಕ್ಕೆ. ಎಲ್ಲಿ ಅಂದರೆ ಆನೇಕಲ್. ಆನೇಕಲಲ್ಲಿ ಇದೆಲ್ಲಿ ಮೇಡಮ್ ಇರೋದು?
ಕುರುಬನ ಹಟ್ಟಿ,
ಆನೇಕಲಲ್ಲಿ
ಆನೇಕಲ್ಲಲ್ಲಿ ಕುರುಬನಹಟ್ಟಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ ಹಿಂದ್ಗಡೆ ಇದೆ.
ಇವಳು ನನ್ನ ಇವಳು ನನ್ನ ಡಾರ್ಲಿಂಗ್, ಅಂದರೆ ನನ್ನ ಬ್ಲಡ್ ಲೈನು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವಳು ನಮ್ಮ ಅಕ್ಕ, ಇವ್ನು ನಮ್ಮ ಅಳಿಯ. I Chiru, I ma'am.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾವು ಬಂದಿದ್ದೀರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದಕ್ಕೆ. ಸೊ ಎಕ್ಸ್ಕ್ಲೂ ಎಕ್ಸ್ಕ್ಯೂ ಏನದು
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಎಕ್ಸ್ಕ್ಲೂಸಿವ್ ಫುಟೇಜಸ್ ಎಲ್ಲ ಹಾಕಿ
ನೀವು ಬನ್ನಿ, ಇಲ್ಲಿ ವಿಸಿಟ್ ಮಾಡಿ, ತುಂಬಾ ಪ್ರಶಾಂತವಾಗಿದೆ ಪ್ಲೇಸು. ನಾವು ತಿಂಗ್ಳಿಗೆ ಒಂದ್ ಎರಡ್ ಸತಿ ಬಂದು ಇಲ್ಲಿ ಡಿನ್ನರ್ ಮಾಡ್ಕೊಂಡು ಹೋಗ್ತೀವಿ.
ತಿಂಗಳಿಗೆ ಒಂದೆರಡು ಸರಿ ಬರ್ತಾರೆ.
ಎರಡ್ ಸತಿ ಬರ್ತೀವಿ.
ಹ್ಞೂ ಬಂದು
ಬಂದು
ಉಣ್ಕೊಂಡು ಹೋಯ್ತಾರೆ.
ಉಣ್ಕೊಂಡಲ್ಲ ಹೋಗಲ್ಲ, ನಾನ್ ವೆಜ್ ಮಾಡ್ಕೊಂಡ್ ಬಂದು ಊಟ ಊಟ ಆಯ್ತಾ ತಿಂದ್ಕೊಂಡು ಹೋಗ್ತೀವಿ.
ಅದೇ ಅದೇ ನಾನು ಅದೇ ನಾವು ಕನ್ನಡದವ್ರಪ್ಪ, ನಾವು ಉಣ್ಕೊಂಡು ಅಂತೀವಿ ಅಚ್ಚ ಕನ್ನಡ.
ನಾವು
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಕನ್ನಡದಲ್ಲಿ ಅಪ್ಪ ಮಾತಾಡಿರೋದು.
ಮಕ್ಳಿಗೆಲ್ಲ ಉಣಿಸ್ಕೊಂಡು ಕರ್ಕೊಂಡು ಹೋಯ್ತಾರೆ. ಇವಳು ನಮ್ಮ ಸೊಸೆ, ಇವ್ನು ನಮ್ಮ ಅಳಿಯ, ಇವಳು ನನ್ನ ಸೊಸೆ. ಎಲ್ಲ ಫುಟೇಜಸ್ ಎಲ್ಲ ಹಾಕ್ತೀವಿ.
ಹಾಯ್ ಮೇಡಮ.
ನಮ್ಮ ಸೊಸೆ ತುಂಬ ಕ್ಯೂಟಿ ಕ್ಯೂಟಿ ಬಬ್ಲಿ ಬಬ್ಲಿ. ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ. ನಮ್ಮ ಅಕ್ಕಂಗೆ ಹುಟ್ಟಿರೋ ಎರಡು ವಜ್ರಗಳು, ಎರಡು ಫೋನ್ ನೋಡಿನೇ ಊಟ ಮಾಡೋದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ತೋ phone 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 phone. ಏನ್ ನೋಡ್ತೀಯ ಚಿರು ಫೋನಲ್ಲಿ?
ನಿಮ್ಗೆ ಯಾಕೆ ಬೇಕದು?
ಏನ್ ನೋಡ್ತೀಯ ಫೋನಲ್ಲಿ? ಬೊಂಬೆ. ಇಲ್ಲೇ ಅವಳಲ್ಲ ಬೊಂಬೆ, ಇವಳನ್ನೇ ನೋಡು.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವಳು ಬೊಂಬೆ ತರ ಕಾಣಿಸ್ತಾ ಇಲ್ಲ ಸೊಸೆ? ಆ ಸೊಸೆ ಬೊಂಬೆ ತರ ಕಾಣಿಸ್ತಾ ಇಲ್ಲ? ಬೊಂಬೆ ಅಲ್ವಾ?
ಹಾಯ್ ಹಲೋ ಫ್ರೆಂಡ್ಸ್,
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇವಾಗ ನಾವು ದೇವ್ ದರ್ಶನ ಆಯ್ತು, ಡಿನ್ನರ್ ಆಯ್ತು. ಹಿಂದ್ಗಡೆಯಿಂದ ನಮ್ ದೊಡ್ಡಪ್ಪ ಅವ್ರು ಬರ್ತಿದ್ದಾರೆ.
ಮುಂದ್ಗಡೆಯಿಂದ ನಮ್ಮ ಮಾವದಿರು, ನಮ್ಮ ಅಣ್ದಿರು, ನಮ್ಮ ಅತ್ತೆದಿರೆಲ್ಲ ಹೋಗ್ತಾವ್ರೆ. ನಾನು ನನ್ನ ತಮ್ಮ ಗಾಡಿಲಿ ಹೋಗ್ತಾ ಇದ್ದೀವಿ.
ಸೊ ಫೈನಲಿ ನಮ್ಮ ಆನೇಕಲ್ಲಲ್ಲಿ ಒಂದು ಮುನೇಶ್ವರ ದೇವಸ್ಥಾನ ಇತ್ತು. ಅಲ್ಲೆಲ್ಲ ಉಣ್ಕೊಂಡು ತಿನ್ಕೊಂಡು ಹೋಯ್ತಾ ಇದೀರಿ. ತುಂಬ ಚೆನ್ನಾಗಿತ್ತು. ಬಟ್ ನಾವು ಬಂದಿದ್ದೆ ಲೇಟ್ ಆಗೋಗ್ಬಿಟ್ಟಿತ್ತು. ನಾವು ಹೋದಾಗ್ಲೇನೆ ಐದು ಗಂಟೆ ಆಗೋಗ್ಬಿಟ್ಟಿತ್ತು. ಇವರು ನಮ್ಮ
ಅದಕ್ಕೋಸ್ಕರ ಲೇಟ್ ಆಯ್ತು. ನಾವು ಏನನ್ನ ಮಧ್ಯಾಹ್ನ ಮೂರ್ ಗಂಟೆಗೆ ಬಂದಿದ್ದಿದ್ರೆ ಇನ್ನ ಎಂಜಾಯ್ ಮಾಡ್ತಾ ಇದ್ವಿ, ಇನ್ನ ನಿಮಗೆ ತೋರಿಸ್ತಾ ಇದ್ವಿ
ಏನಂದೆ ಇನ್ನೊಂದ್ಸಲ ಹೇಳು.
ಹೆಂಗೆ ಏನು ಎತ್ತ ಅಂತ ತೋರ್ಸಕ್ಕಾಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಮಾತ್ರ ಖಂಡಿತ ತೋರಿಸ್ತೀವಿ.
ಅಪಾರ್ಥ ಮಾಡ್ಕೋಬೇಡಿ, ತೋರ್ಸಕ್ಕಾಗಿಲ್ಲ ಅಂದ್ರೆ ಇದು ಸುತ್ತ ಸೀನರಿಗಳು ತೋರ್ಸಕ್ಕಾಗ್ತದೆ.
ಆ ಹ್ಮ್
ಅಪಾರ್ಥ ಮಾಡ್ಕೊಂಡ್ಬಿಡ್ತಾರಪ್ಪ. ತೇಲಾಡುತ್ತಾ I'm falling in love.
ಇದ್ಯಾವ್ದೋ ಹೊಸ ಪ್ರತಿಭೆ.
ಈ ತಿಂಗಳು ಪೂರ್ತಿ ಇರುತ್ತೆ ಹೊಸ ವರ್ಷ ಅನ್ನೋದು.
ಏನ್ ಗೊತ್ತಾ, ನ್ಯೂ ಇಯರ್ ಒಂದ್ ದಿವ್ಸ ಮಾಡಬಾರ್ದು, ವರ್ಷ ಪೂರ್ತಿನೂ ಹೊಸ ದಿನ, ಹೊಸ ತರ.
ಎಲ್ಲಾರ್ಗು ಹೊಸದಾಗಿರ್ಲಿ, ನಿಮಗೂ ಸಹ, ನಿಮಗೂ ದಿನ ದಿನ ಹೊಸದಾಗ್ ಬರ್ಲಿ, ನೀವ್ ಅನ್ಕೊಂಡಿದ್ದೆಲ್ಲ ಆಗ್ಲಿ.
ಅವ್ರಿಗೂ ಸಹ
ದಿನಾನೂನು ಒಂಥರ ಹೊಸ ತರ ಮೆಮೊರೀಸು ಏನೇ ಒಂದಿದ್ರು ನೀವು ಶೇರ್ ಮಾಡಿ.
ಸ್ವಲ್ಪ ಹಾಕೊಂಡ್ಬಿಟ್ಟವಳೆ.
ಯಾವ್ದು ಹಾಕೊಂಡಿಲ್ಲ, ಇವನ್ ಹಾಕೊಂಡಿರೋದಕ್ಕೆ ಇವನ್ ಗಾಡಿ ನನಗ್ ಬೀಸಿದೆ ಅಷ್ಟೇ.
ಸ್ಮೆಲ್ ಬರ್ತಾ ಇದ್ಯಾ? ಸೊ ಹೊಸ ವರ್ಷ ಎಲ್ಲರಿಗೂ ಹೊಸದಾಗಿ ಹೊಸತನ, ಹೊಸ ಕೆಲಸ ಹುಟ್ಟಿಸ್ಕೊಳ್ಳಿ. ಅಂದ್ರೆ ಲೈಕ್ ಮಾಡೋ ಕೆಲಸದಲ್ಲೇ ಹೊಸತನನ ಬೆಳೆಸ್ಕೊಳ್ಳಿ. ಎಲ್ಲದರಲ್ಲೂ ಹೊಸತನನ ಬೆಳೆಸ್ಕೊಂಡು ಸಕ್ಸಸ್ ಕಾಣಿ ಅಂತ ಹೇಳ್ತಾ ಮುಂದೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀರಿ. ಅದು ಫುಟೇಜ್ ಕ್ಲಿಪ್ ಸೊ ಫೈನಲಿ ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ನಮ್ಮ ಅತ್ತೆ ಮನೆಗೆ ಬಂದ್ರಿ.
ಬನ್ನಿ ತೋರಿಸ್ತೀವಿ.
ಅವರು ಇರೋದು ಆನೇಕಲ್ಲಲ್ಲೇ. ಸೊ ಆನೇಕಲ್ಲಲ್ಲಿ ಅವ್ರದ್ದು ಚೌಡೇಶ್ವರಿ ಸರ್ಕಲ್ ಹತ್ರ ಗೋಬಿ ಅಂಗಡಿ ಇದೆ. ಅದಾದ್ಮೇಲೆ ಇಲ್ಲಿ ರಾಮ್ ಕುಟೀರ ಹತ್ರ ನಾಷ್ಟದ ಅಂಗಡಿ ಇದೆ. ಬೆಳಿಗ್ಗೆ ಹೊತ್ತು ನಾಷ್ಟದ ಅಂಗಡಿ ಹಾಕ್ತಾರೆ, ಮಧ್ಯಾಹ್ನದ ಸಾಯಂಕಾಲದ ಹೊತ್ತು ಗೋಬಿ ಅಂಗಡಿ ಹಾಕ್ತಾರೆ. ನೋಡಿ, ಅಡಿಗೆಗೆಲ್ಲ ಬೆಳಿಗ್ಗೆ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಇವರು ಕಟ್ಟಿಂಗು ಬರೀ ಕಟ್ ಮಾಡ್ಕೊಂಡೇ ಇರ್ತಾರೆ. ಇವರು ಬರೀ ಪಾರ್ಸೆಲ್ ಕಟ್ಟದೆ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹುಡುಗಿರ್ನೆಲ್ಲ ನೋಡ್ಕೊಂಡು ಆಯ್ತು ಚಿನ್ನ ಅಡ್ಡಲ್ಲೇ ಹಿಂಗ್ ಅನ್ಕೊಂಡು ಪಟಾಯಿಸ್ಕೊತಾರೆ. ಏನ್ ಮಚ್ಚ?
ಹೌದು ಹುಲಿಯ,
ಹೌದು ಹುಲಿ. ಹೇಳ್ ಮಚ್ಚ ನಿನ್ ಬಗ್ಗೆ ಹೇಳೋ ಮಚ್ಚ.
ನಾನು ಕನ್ನಡಿಗ, ನನಗೆ ವೋಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಗೆಳೆಯನನ್ನು ಬೆಳೆಸಿ
ಬೆಳೆಸಿ. ಆರ್ ಸಿನ ಆರ್ ಸಿ ಅಲ್ಲ, ಆರ್ ಸಿ ಅಲ್ಲ, ಹರಿಸಿ ಹಾರೈಸಿ ಆಮೇಲೆಲ್ಲ ಆರಿಸ್ಬಿಟ್ಟಿರಪ್ಪ.
ಜೈ R C B
ಮಚ್ಚ ಒಂಚೂರು ತಗೊಂಡವನಷ್ಟೇ. ಆಮೇಲೆ ಮೈನ್ ಶೆಫ್ ಇವ್ರು.
ಅಕ್ಕ ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ.
ಕುಟುಂಬಕ್ಕೆ ಅನ್ನಪೂರ್ಣೇಶ್ವರಿ ಇದ್ದಂಗೆ.
ಮನವು ಉಯ್ಯಾಲೆಯಾಡಿದೆ.
ಹಲೋ ಪ್ರಜೆಗಳೇ, ಇವತ್ತು ನಮ್ಮ ಮಾಮ ಅವರು ನಾವು ಬಂದಿರೋ ಖುಷಿಗೆ ಅಡಿಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಚಿಕನ್ ಫ್ರೈ ಏನ್ ಮಾಡ್ತಾ ಇದ್ದೀರಾ ಮಾಮ ಈಗ? Chicken fry.
ಕೈ ಬಿಡ್ರಿ, ಕಟ್ಕೊಂಡ್ ಯಾವಾಗ.
ಹೇಳಿ ಯಾವ ತರ? ನಾನ್ ತಪ್ಕೋತೀನಿ ಬಾ ಮಮ್ಮ, ಬೆಚ್ಚಗಾಯ್ತು ಮಮ್ಮ. ಯಾವ ತರ ಚಿಕನ್ ಫ್ರೈ ಮಮ್ಮ?
ಮಾಮೂಲಿ.
ಇವರು ಚಂದ್ರ ಹೇಳ್ತಾರಲ್ಲ, ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳಿ ತಿನ್ಕೊಳ್ಳಿ, ಆ ತರ ಸ್ಟೈಲಲ್ಲಿ ಹೇಳು ಮಮ್ಮ.
ನಾವ್ ಮಾಡಿದ್ರೆ ಒಂದ್ ಮುದ್ದೆ ಹೊಡೆಯೋ ಜಾಗದಲ್ಲಿ ಎರಡು ಮುದ್ದೆ ಹೊಡಿಬೇಕು.
ಹಾ ಮುದ್ದೆನಾ? ಸೊ ಬನ್ನಿ ನೋಡೋಣ ಹೇಗ್ ಮಾಡ್ತಾರೆ, ಏನ್ ರೆಮಿಡೀಸ್ ಹಾಕ್ತಾರೆ ಅಂತ. ನೋಡೋಕ್ ನೀವ್ ರೆಡಿ ಆದ್ರೆ ಮಾಡಕ್ ನಮ್ಮ ಮಾಮ ರೆಡಿ.
ಚೆನ್ನಾಗಿದೆ ಅಂತ, ಸೂಪರ್ ಆಗಿದೆ ಅಂತಪ್ಪ.
ಸೊ ಈಗ ಚಿಕನ್ ರೆಡಿ ಆಯ್ತು, ಚಿಕನ್ ಫ್ರೈ ರೆಡಿ ಆಯ್ತು. ಈಗ ನೆಕ್ಸ್ಟ್ ಕೂತ್ಕೊಂಡು ತಿನ್ನೋದೆ. ಕೂತ್ಕೊಂಡು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀವಿ. ಬಾಯ್.
ಹಿಂಗಿರುತ್ತಾ? ಹಿಂಗಿಡ್ಸು. ಇಲ್ಲಿಲ್ಲ ಯಾರು ಔಷಧಿ ಕೊಡೋರು ಬಿಟ್.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಅಲ್ಲ ರೀ, ಹಾಗೆ ಹಂಗ್ ಮಾಡ್ಬೇಕ್ರಿ.
ಮಾಡ್ತೀನಿ ಕಣ್ರಿ.
ಏನ್ ಮಾಡಿ ನೋಡೋದು?
ನೋಡ್ರಿ ನೀವು.
ನಾನೇ ಬಾಟ್ಲ ಕುಡಿಯಕ್ ಮುಂಚೆ ಅಲ್ಲಾಡ್ಸು.
ಪಾ ಬೇಗ, ಎಲ್ಲಾರ್ಗು ಟೈಮ್ ಆಗ್ತಾ ಇದೆ.
ನೀನು ಸುಮ್ನೆ ಬಾಟ್ಲ ಬಿಟ್ಟುಕೊಳ್ಳೋರು ಬಿಟ್ಕೊಳ್ಳಿ.
ಸಾಲದು ಅದಕ್ಕೆ.
ಆ, ಬೇಡ ಬೇಡ, ಇವಾಗ ಬಿಡ್ಬೇಡ್ರಿ, ಇರಿ ಫಸ್ಟ್ ಇಂದ. ಏ ಹಾಕ್ರಿ, ಇವಾಗ ಹಾಕ್ಬೇಕಂತೆ. ಹಾ, ಮಾಡಿ.
ಬಿಟ್ಕೊಂಡೋರು.
ನಿಜವಾಗ್ಲು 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 ಕುಡುಕ್ರೆ ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಅಂದ್ರೆ ಏನು ಅಂತ ಹೇಳಲೆ, ಮೆಡಿಸನ್ನೇ ಇಲ್ದೆ ಇರೋ ಕಾಯಿಲೆ. ಇಲ್ಲಿಲ್ಲ ಯಾರು ಔಷಧಿ ಕೊಡೋರು, ಬಿಟ್ಟು ಕೊಳ್ದೋರು ಬಿಟ್ಕಳಿ ಚೂರು. ನಿಜವಾಗ್ಲು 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 ಕುಡುಕ್ರೆ ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಸೊ ಫೈನಲಿ ನನ್ನ ಹೃದಯದ ಪ್ರಜೆಗಳೇ, ಬೆಳಗಿನ ಜಾವ ಐದುವರೆಗೆ ಎದ್ದು ಆನೇಕಲ್ಲಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ತೋರಿಸಿರೋದು ಎಲ್ಲ ಮನರಂಜನಾಪೂರ್ವಕವಾಗಿ, ಈ ಕೆಟ್ಟದಾಗಿ ತೋರಿಸ್ಬೇಕು ಅನ್ನೋ ಉದ್ದೇಶ ನಮ್ಮದಾಗಿರಲಿಲ್ಲ. ನಿಮಗೊಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ನಮ್ಮದಾಗಿತ್ತು. ಯಾರೂ ಮನಸ್ಸಿಗೆ ಅಪಾರ್ಥ ಮಾಡ್ಕೋಬೇಡಿ ಅಥವಾ ತಪ್ಪು ತಪ್ಪಾಗಿ ತಿಳ್ಕೊಬೇಡಿ. ನಮ್ಮ ಉದ್ದೇಶ ಇದ್ದಿದ್ದೇ ಒಂದು ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ. ಹಾಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ಬಬಾ. ಬಡ ಮನೆ ಮಕ್ಕಳು ಬೆಳಿಬೇಕನ್ರಿ.